ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, vikram gowda ನಕ್ಸಲರ ಪ್ರಮುಖ ನಾಯಕ, ಪೊಲೀಸರಿಗೆ ಬೇಕಾಗಿದ್ದಂಥ most wanted naxal Vikram Gowda. Vikram ಗೌಡನನ್ನ ಇದೀಗ ಎನ್ಕೌಂಟರ್ ಮಾಡಲಾಗಿದೆ. ಸದ್ಯ ಎನ್ಕೌಂಟರ್ ಸುತ್ತಮುತ್ತ ಸಾಕಷ್ಟು ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಎನ್ಕೌಂಟರ್ ನಡೆದಿದ್ದಾದ್ರೂ ಹೇಗೆ? ಈ ಕಾರ್ಯಾಚರಣೆ ಯಾವ ರೀತಿಯಾಗಿತ್ತು? ವಿಕ್ರಮ್ ಗೌಡನ ಹಿನ್ನೆಲೆ ಏನು? ಯಾವ ಕಾರಣಕ್ಕಾಗಿ ಈತ ನಕ್ಸಲೈಟ್ ಆದ ಅಥವಾ ಅವರ ನಡುವೆ ಈತ ಗುರುತಿಸಿಕೊಂಡ? ಈ ನಕ್ಸಲೈಟ್ಗಳಂದ್ರೆ ಯಾರು? ಎಲ್ಲಿಂದ ಶುರುವಾಯಿತು? ಎಲ್ಲಿಯವರೆಗೆ ಹಬ್ಬಿದೆ? ಸದ್ಯದ ಅವರ ಪರಿಸ್ಥಿತಿ ಹೇಗಿದೆ? ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಎನ್ಕೌಂಟರ್ ಕಾರ್ಯಾಚರಣೆಯ ವಿಚಾರವನ್ನ ನೋಡೋಣ. ಬಂಧುಗಳೇ, ದಕ್ಷಿಣ ಭಾರತದಲ್ಲಿ ಸದ್ಯ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಉಳಿದುಕೊಂಡಿರುವಂತಹ ನಕ್ಸಲೈಟ್ಗಳ ಸಂಖ್ಯೆ ಕೇವಲ 8 ಮಾತ್ರ. ಈ ಹಿಂದೆ ಬಹಳ ಬಲವಾಗಿದ್ರು ಈ ದಕ್ಷಿಣ ಭಾರತ ಭಾಗದಲ್ಲಿ. ಆದ್ರೆ ಅದಾದ ಬಳಿಕ ಒಂದಷ್ಟು ಪ್ರಮುಖ ನಾಯಕರು ಹತರಾದ್ರು, ಅಂದ್ರೆ ಎನ್ಕೌಂಟರ್ಗೆ ಬಲಿಯಾಗಬಿಟ್ರು. ಅದಾದ ಬಳಿಕ ಒಂದಷ್ಟು ಜನ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಇನ್ನೊಂದಷ್ಟು ಮಂದಿ ವಯೋಸಹಜ ಕಾಯಿಲೆಯಿಂದ ಬಳಲಿ ತಮ್ಮ ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ಇನ್ನೊಂದಷ್ಟು ಮಂದಿ ಈ ಪ್ಯಾಕೇಜ್ ಬಂತು ನೋಡಿ, ಶರಣಾಗತಿಗೆ ಸಂಬಂಧಪಟ್ಟಂತ ಪ್ಯಾಕೇಜ್, ಅದಕ್ಕೆ ತಲೆಬಾಗಿ ಅವರು ಮುಖ್ಯವಾಹಿನಿಯಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ಎಲ್ಲರಂತೆ ಬದುಕೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಅಂದ್ರೆ ಸಾಕಷ್ಟು ಮಂದಿ ಶರಣಾಗಬಿಟ್ಟಿದ್ದಾರೆ. ಆದ್ರೆ ಒಂದಷ್ಟು ಮಂದಿ ಮಾತ್ರ ಆ naxalism ಸಿದ್ಧಾಂತಕ್ಕೆ ಕಟ್ಟುಬಿದ್ದು ಶರಣಾಗೋದಿಕ್ಕೆ ಸಾಧ್ಯ ಆಗದೆ ಅಥವಾ ಮನಸ್ಸು ಮಾಡದೆ ಈಗಲೂ ಕೂಡ ತಮ್ಮನ್ನ ತಾವು naxalism ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೇ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗೆ. ಯಾವಾಗ ಕೇರಳದಲ್ಲಿ ನಕ್ಸಲೈಟ್ಗಳ ವಿರುದ್ಧ ಕಾರ್ಯಾಚರಣೆ ಜೋರಾಯಿತು ಅಥವಾ ದೊಡ್ಡ ಮಟ್ಟಿಗಿನ ಆಪರೇಷನ್ ನಡೆಯೋದಕ್ಕೆ ಶುರುವಾಯಿತು, ಕೇರಳದಿಂದ ಅವರೆಲ್ಲರೂ ಕೂಡ ಕರ್ನಾಟಕದ ಕಡೆಗೆ ಮುಖ ಮಾಡ್ತಾರೆ. ಒಟ್ಟು 8 ಮಂದಿಯ ತಂಡ ಕರ್ನಾಟಕಕ್ಕೆ ಬರುತ್ತೆ. ಯಾವಾಗ ಕರ್ನಾಟಕಕ್ಕೆ ನಕ್ಸಲೈಟ್ಗಳು ಬಂದ್ರು ಎನ್ನುವಂಥ ಸಂಗತಿ ಪೊಲೀಸರ ಗಮನಕ್ಕೆ ಬರುತ್ತೋ, ಆಂಟಿ ನಕ್ಸಲ್ ಫೋರ್ಸ್ ಕರ್ನಾಟಕದಲ್ಲಿ ತನ್ನ ಕಾರ್ಯಚಟುವಟಿಕೆಯನ್ನು ತೀವ್ರಗೊಳಿಸೋದಿಕ್ಕೆ ಶುರು ಮಾಡಿಕೊಳ್ಳುತ್ತೆ. ಈ ಹಿಂದೆ ಆದರೆ ನಕ್ಸಲೈಟ್ಗಳನ್ನ ಪತ್ತೆ ಹಚ್ಚೋದು ಬಹಳ ಕಷ್ಟ ಇತ್ತು. ಆದರೆ ಈಗ ಸ್ಯಾಟಲೈಟ್, ಬೇರೆ ಬೇರೆ ಟೆಕ್ನಾಲಜಿಯ ಕಾರಣಕ್ಕಾಗಿ ಅವರನ್ನ ಪತ್ತೆ ಹಚ್ಚೋದೇನು ಬಹಳ ಕಷ್ಟ ಆಗೋದಿಲ್ಲ. ಬಹಳ ಬೇಗ ಅವರೆಲ್ಲರನ್ನೂ ಕೂಡ ಪತ್ತೆ ಹಚ್ಚಿಬಿಡ್ತಾರೆ. ಅದರಲ್ಲೂ ಕೂಡ ಕರ್ನಾಟಕಕ್ಕೆ ಎಂಟ್ರಿ ಕೊಟ್ಟಂತ ನಕ್ಸಲೈಟ್ಸ್ಗಳು ಒಂದಷ್ಟು ಮಂದಿ ಆಗಾಗ ಜನವಸತಿ ಎಲ್ಲಿದೆಯೋ ಅಲ್ಲಿ ಕಾಣಿಸ್ಕೊಂಡು ಬಿಟ್ರು. ಒಂದಷ್ಟು ಮನೆಗೆ ಹೋಗಿ ಊಟ ಮಾಡಿ ತೆರಳಿದ್ರು. ಎಲ್ಲ ಮಾಹಿತಿಯು ಕೂಡ ನೀಟಾಗಿ ಪೊಲೀಸರ ಗಮನಕ್ಕೆ ಬಂತು. ಹೀಗಾಗಿ ಹೆಚ್ಚು ಕಡಿಮೆ ಒಂದು ವಾರದಿಂದ ಪೊಲೀಸರು ಎಲ್ಲ ರೀತಿಯಾದಂಥ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಏನಾದ್ರೂ ಮಾಡಿ ಅವರನ್ನ ಹಿಡಿಲೇಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು ಎನ್ನುವ ರೀತಿಯಲ್ಲಿ ಪೊಲೀಸರು ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಇದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಈ ಹೆಬ್ರಿಯ ಕಬ್ಬಿನಾಲೆಯ ಪೀತಬೈಲ್ ಅರಣ್ಯ ಪ್ರದೇಶದ ಮಲೆಕುಡಿಯ ಸಮುದಾಯಕ್ಕೆ ಸೇರಿದಂತ ಒಂದು ಮನೆಗೆ ಅಕ್ಕಿ, ಬೇಳೆ, ಒಟ್ಟಾರೆಯಾಗಿ ರೇಷನ್ ಅನ್ನ ತೆಗೆದುಕೊಂಡು ಹೋಗೋದಿಕ್ಕೆ, ಅಂದ್ರೆ ಅರಣ್ಯ ಪ್ರದೇಶದಲ್ಲಿರುವಂತ ಕೊನೆಯ ಮನೆಗೆ ರೇಷನ್ ತೆಗೆದುಕೊಂಡು ಹೋಗೋದಿಕ್ಕೆ ನಕ್ಸಲೈಟ್ಗಳು ಬರ್ತಿದ್ದಾರೆ ಎನ್ನುವಂತ ಮಾಹಿತಿ ಆಂಟಿ ನಕ್ಸಲ್ ಫೋರ್ಸ್ಗೆ ಬರುತ್ತೆ. ಈ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಅಂದ್ರೆ, ಹೆಚ್ಚು ಕಡಿಮೆ 2-3 ದಿನಗಳ ಹಿಂದೆಯೇ ಆ ಮನೆಯವರನ್ನ ತೆರವುಗೊಳಿಸಿ, ಅಂದ್ರೆ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅಲ್ಲಿ ಈ ಆಂಟಿ ನಕ್ಸಲ್ ಫೋರ್ಸ್ನವರು ಅಡಗಿ ಕುಳಿತುಕೊಂಡಿರ್ತಾರೆ. ಈ ವಿಚಾರ ಈ vikram gowda ಮತ್ತವರ ತಂಡಕ್ಕೆ ಗೊತ್ತಿರಲಿಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಹೀಗಾಗಿ ಅವರಲ್ಲಿ ರೇಷನ್ ಅನ್ನ ಪಡೆದುಕೊಳ್ಳೋದಿಕ್ಕೆ ಅಂತೇಳಿ vikram gowda ಮತ್ತವರ ತಂಡ ಆ ಮನೆಗೆ ಸೋಮವಾರ ಸಂಜೆ 6 ಗಂಟೆಯ ಸುಮಾರಿಗೆ ಬರ್ತಾರೆ. vikram gowda ಮುಂದೆ ಬಂದ್ರೆ ತಂಡದ ಬೇರೆ ಸದಸ್ಯರು ಇರ್ತಾರಲ್ಲ, ಸಹ ಸದಸ್ಯರು, ಅವರೆಲ್ಲರೂ ಕೂಡ ದೂರದಲ್ಲಿ ನಿಂತ್ಕೊಂಡಿರ್ತಾರೆ. ವಿಕ್ರಮ್ ಗೌಡನಿಗೆ ಅಲ್ಲಿ ಒಳಗಡೆ ಪೊಲೀಸರಿದ್ದಾರೆ ಎನ್ನುವಂತ ಯಾವುದೇ ಮಾಹಿತಿಯೂ ಕೂಡ ಇರದಂತ ಕಾರಣಕ್ಕಾಗಿ ಆತ ಮನೆ ಬಳಿ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಒಳಗಡೆ ಅಡಗಿ ಕುಳಿತುಕೊಂಡಿದ್ದಂತ ಪೊಲೀಸರು ಹೊರಗಡೆ ಬರ್ತಾರೆ. ಆಗ vikram gowda ಮತ್ತೆ ಪೊಲೀಸರು ಮುಖಾಮುಖಿ ಆಗ್ತಾರೆ. ಪೊಲೀಸರು ಸುತ್ತುವರಿತಾರೆ. ಪೊಲೀಸರ ವಾದ ಏನಪ್ಪಾ ಅಂದ್ರೆ, ನಾವು ಆತನಿಗೆ ಶರಣಾಗೋದಿಕ್ಕೆ ಹೇಳಿದ್ವಿ, ಆದ್ರೆ ಆತ ಹೇಳ್ದ ನನ್ನ ಪ್ರಾಣ ಹೋದ್ರೂ ಅಡ್ಡಿಲ್ಲ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಶರಣಾಗೋದಿಲ್ಲ ಅಂತ ಆತ ಹೇಳ್ದ. ಅಷ್ಟು ಮಾತ್ರ ಅಲ್ಲ, ಆತನ ಕೈಯಲ್ಲಿ ಅತ್ಯಾಧುನಿಕವಾದಂಥ ಒಂದು ಗನ್ ಕೂಡ ಇತ್ತು. ಆತ ಅದನ್ನ ತೆಗೆಯೋದಿಕ್ಕೆ ಪ್ರಯತ್ನ ಪಟ್ಟ, ನಮ್ಮ ಕಡೆಗೆ ಶೂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಈ ಕಾರಣಕ್ಕಾಗಿ ಅನಿವಾರ್ಯವಾಗಿ ನಾವು ಎನ್ಕೌಂಟರ್ ಮಾಡಬೇಕಾಯ್ತು, ನಾವು ಆತನನ್ನ ಅಂಗಳದಲ್ಲಿ ಹೊಡೆದುರುಳಿಸಿ ಬಿಟ್ವಿ ಅನ್ನೋದು ಪೊಲೀಸರ ವಾದ. ಒಟ್ಟಾರೆಯಾಗಿ ಅತ್ಯಂತ ರೋಚಕ ಕಾರ್ಯಾಚರಣೆಗೆ vikram gowda ಬಲಿ ಆದ. ಆದರೆ ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಆಕ್ಷೇಪವನ್ನ ಎತ್ತ ಇದ್ದಾರೆ. vikram gowda ಶರಣಾಗೋದಿಕ್ಕೆ ರೆಡಿ ಆಗಿದ್ದ. ಆತ ಶರಣಾಗೋದ್ರ ಹೊರತಾಗಿ ಆತನ ಮುಂದೆ ಸದ್ಯ ಯಾವುದೇ ಆಯ್ಕೆಗಳು ಕೂಡ ಇರಲಿಲ್ಲ, ಯಾವುದೇ ಮಾರ್ಗಗಳು ಕೂಡ ಇರಲಿಲ್ಲ. ಆತ ಶರಣಾಗೋದಿಕ್ಕೆ ರೆಡಿ ಇದ್ದ. ಆದ್ರೆ ಪೊಲೀಸರಿಗೆ ಆತನಿಗೆ ಶರಣಾಗೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಆತ ಬರ್ತಾ ಇದ್ದ ಹಾಗೆ ಆತನನ್ನ ಎನ್ಕೌಂಟರ್ ಮಾಡಿ ಆತನನ್ನ ಬಲಿ ತೆಗೆದುಕೊಂಡು ಬಿಟ್ಟಿದ್ದಾರೆ. ಆತನಿಗೆ ಶರಣಾಗೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಿತ್ತು, ಆತನಿಗೆ ಎಲ್ಲ ರೀತಿಯಲ್ಲೂ ಕೂಡ ಬದುಕುವಂತೆ ಅವಕಾಶವನ್ನ ನೀಡಬೇಕಾಗಿತ್ತು ಅಂತ ಒಂದಷ್ಟು ಮಂದಿಯ ವಾದ. ಎನ್ಕೌಂಟರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಈ ಕ್ಷಣಕ್ಕೂ ಕೂಡ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಅದಕ್ಕೆ ಪೂರಕ ಎನ್ನುವಂತೆ ಎನ್ಕೌಂಟರ್ ನಡೆದಂತ ಸ್ಥಳಕ್ಕೆ ಮಾಧ್ಯಮದವರಿಗೂ ಕೂಡ ಎಂಟ್ರಿ ಕೊಡ್ತಾ ಇಲ್ಲ, ಯಾರಿಗೂ ಕೂಡ ಅಲ್ಲಿ ಪ್ರವೇಶವನ್ನ ನೀಡ್ತಾ ಇಲ್ಲ. ಹೀಗಾಗಿ ಒಂದಷ್ಟು ಅನುಮಾನ, ಒಂದಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಪೊಲೀಸರು ಮಾತ್ರ ಈಗಾಗಲೇ ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಜೊತೆಗೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಪೊಲೀಸರೇನಾದ್ರೂ ಫೈರಿಂಗ್ ಮಾಡಿಲ್ಲ ಅಂತ ಆಗಿದ್ರೆ ಆತ ಪೊಲೀಸರ ಮೇಲೆ ಗುಂಡು ಹಾರಿಸುವಂತ ಸಾಧ್ಯತೆ ಇತ್ತು ಅಂತ. ಒಟ್ಟಾರೆಯಾಗಿ ಇಷ್ಟೆಲ್ಲ ಕಾರ್ಯಾಚರಣೆ ನಡೆಯಿತು. vikram gowda ಹಿಂದೆ ಇದ್ದಂತ ಒಂದಷ್ಟು ನಕ್ಸಲರು, ಹೆಚ್ಚು ಕಡಿಮೆ 3 ರಿಂದ 4 ಮಂದಿ ಇರಬಹುದು, 5 ಮಂದಿ ಇರಬಹುದು ಅಂತ ಹೇಳಲಾಗ್ತಿದೆ.
ಅವರೆಲ್ಲರೂ ಕೂಡ ಈಗಾಗಲೇ ಕಾಡಿಗೆ ಹೋಗಿ ಎಸ್ಕೇಪ್ ಆಗಿದ್ದಾರೆ. ಅವರಿಗೋಸ್ಕರ ಕೂಂಬಿಂಗ್ ಅಂದ್ರೆ ಸರ್ಚಿಂಗ್ ಅಂದ್ರೆ ಅವ್ರನ್ನ ಹುಡುಕುವಂತ ಕಾರ್ಯಾಚರಣೆ ಎಲ್ಲವೂ ಕೂಡ ಈಗಾಗಲೇ ಆ ಭಾಗದಲ್ಲಿ ಮುಂದುವರೆದಿದೆ. ಇದು ಒಟ್ಟಾರೆಯಾಗಿ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ. ಹಾಗಾದ್ರೆ ಈ vikram gowda ಯಾರು, ಈತ ನಕ್ಸಲೇಟ್ ಆಗಿದ್ ಯಾಕೆ, ಈ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, vikram gowda ಕಡು ಬಡತನದ ಕುಟುಂಬದಲ್ಲಿ ಹುಟ್ಟದಂತವನು. ಆತನ ಊರು ಹೆಬ್ರಿ ತಾಲೂಕಿನ ಸೋಮೇಶ್ವರದ ನಾಡ್ಪಾಲು ಗ್ರಾಮದ ಕೂಡ್ಲು ಅನ್ನುವಂಥ ಒಂದು ಪುಟ್ಟ ಊರು. ಆತ ಯಾವಾಗಲೂ ಹೇಳ್ತಾ ಇದ್ನಂತೆ, ನಕ್ಸಲಿಸಂನಲ್ಲಿ ತನ್ನನ್ನು ತಾನು ಗುರುತಿಸ್ಕೊಂಡ ಬಳಿಕ ನನ್ನ ಹುಟ್ಟೂರಿನಲ್ಲೇ ನನ್ನ ಪ್ರಾಣ ಹೋಗಬೇಕು ಅಂತ. ಅದೇ ರೀತಿಯಾಗಿ ತನ್ನ ಹುಟ್ಟೂರಿನ ಪಕ್ಕದ ಗ್ರಾಮದಲ್ಲೇ ಇದೀಗ ಆತನ ಪ್ರಾಣ ಹೋಗಿದೆ. ಈತ ಪುಟ್ಟ ಗ್ರಾಮದವನು, ಓದಿದ್ದು ಕೇವಲ 4ನೇ ತರಗತಿಯವರೆಗೆ ಮಾತ್ರ. ಅದಾದ ಬಳಿಕ ಎಜುಕೇಶನ್ ಮುಂದುವರಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಮಲೆಕುಡಿಯ ಎನ್ನುವಂಥ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದಂಥವನು ಆತ. ಈ ಗೌಡ್ಲು ಅಂತನೂ ಕೂಡ ಹೇಳಲಾಗುತ್ತೆ. ಆ ಕಾರಣಕ್ಕಾಗಿ vikram gowda ಅಂತ ಆತನನ್ನ ಕರೆಯಲಾಗುತ್ತೆ. ದಲಿತ ಸಮುದಾಯ ಅಥವಾ ಆದಿವಾಸಿ ಸಮುದಾಯ ಅಂಥದ್ದಕ್ಕೆ ಸೇರಿದಂಥವನು ಈ vikram gowda. 4ನೇ ತರಗತಿಯವರೆಗೆ ಓದಿದ ನಂತರ ಆತನ ತಂದೆ ಪ್ಲಾನ್ ಮಾಡ್ತಾರೆ, ಇಲ್ಲೇ ಇದು ಬಿಟ್ರೆ ಯಾರೋ ಜಮೀನ್ದಾರರು ಮನೇಲಿ ಕೂಲಿ ಕೆಲಸ ಮಾಡಬೇಕಾಗತ್ತೆ ಅಂತ ಹೇಳಿ ಆತನನ್ನ ಮುಂಬೈಗೆ ಕಳಿಸ್ಕೊಡ್ತಾರೆ. ಆತ ಮುಂಬೈನ ಹೋಟೆಲ್ಗಳಲ್ಲಿ ಕೆಲಸವನ್ನ ಮಾಡ್ಕೊಂಡು ಇರ್ತಾನೆ. ಅದಾದ ಬಳಿಕ ಇಲ್ಲಿ ಮಾಡೋದು ಏನಿದೆ, ನಾನು ಊರಿಗೆ ಹೋಗಿ ಏನಾದ್ರೂ ಮಾಡಬೇಕು ಅಂತ ಹೇಳಿ vikram gowda ಸೀದಾ ಊರಿಗೆ ವಾಪಸ್ ಆಗ್ತಾನೆ. ಊರಿಗೆ ವಾಪಸ್ ಆದಂತ ಸಂದರ್ಭದಲ್ಲಿ ಆಗ ದೊಡ್ಡ ಮಟ್ಟಿಗೆ ಒಂದು ವಿಚಾರ ಸದ್ದು ಮಾಡ್ತಿರತ್ತೆ. ಈ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆ ಅಂತ ಆ ಭಾಗದ ಜನರನ್ನ ಒಕ್ಕಲೆಬ್ಬಿಸುವಂತ ಪ್ರಯತ್ನ ಅಂಥದ್ದೆಲ್ಲವೂ ಕೂಡ ನಡೀತಿರತ್ತೆ. ಜೊತೆಗೆ ಅರಣ್ಯ ಇಲಾಖೆಯವರು ಕೂಡ ಅರಣ್ಯ ಪ್ರದೇಶವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರಲ್ಲ, ಅವರನ್ನ ಒಕ್ಕಲೆಬ್ಬಿಸುವುದಕ್ಕೆ ಒಂದಷ್ಟು ಪ್ರಯತ್ನ ಅಂಥದ್ದೆಲ್ಲವೂ ಕೂಡ ನಡೀತಿರುತ್ತೆ. ಸ್ಥಳೀಯರು ಹಾಗೆ ಅರಣ್ಯ ಇಲಾಖೆ ನಡುವೆ ನಿರಂತರವಾಗಿ ಸಂಘರ್ಷ ಎಲ್ಲವೂ ಕೂಡ ನಡೀತಿರುತ್ತೆ. ಮಲೆನಾಡಿನಲ್ಲಿ ಈಗಲೂ ಕೂಡ ಜೀವಂತವಾಗಿದ್ದಾವೆ ಅಂತಹ ಸಮಸ್ಯೆಗಳು. ಆ ಸಮಸ್ಯೆಗಳಿಗೆ ಮುಕ್ತಿ ಸಿಕ್ತು ಅಂದ್ರೆ naxalism ಇರಲ್ಲ, ನಕ್ಸಲೇಟ್ ಇರಲ್ಲ, ಯಾರು ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಸಮಸ್ಯೆಗಳೇ ಈ naxalism ಬೆಳೆಯೋದಕ್ಕೆ ಮೂಲ ಕಾರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ನಕ್ಸಲರನ್ನ ಹೊಡೆದಾಕೋದಿಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡ್ತಿದ್ದಾರೆ, ಅದೇ ದುಡ್ಡನ್ನ ಮಲೆನಾಡಿನ ಭಾಗದ ಜನರ ಅಭಿವೃದ್ಧಿ ಖರ್ಚು ಮಾಡಿದ್ರೆ ಇವತ್ತು ಅಂತಹ ಸಮಸ್ಯೆ ಆ ಭಾಗದಲ್ಲಿ ಬರ್ತಾ ಇರಲಿಲ್ಲ ಬಿಡಿ. ಒಟ್ಟಾರೆ ಇಂಥದ್ದೆಲ್ಲವೂ ಕೂಡ ನಡೀತಿರತ್ತೆ. ಹಾಗೇನಾಗಿರುತ್ತೆ, ಈ ಕರ್ನಾಟಕ ವಿಮೋಚನಾ ರಂಗ ಅಂತ ಒಂದು ಪಡೆಯನ್ನ ಕಟ್ಕೊಂಡಿರ್ತಾರೆ. ಆ ಪಡೆಯನ್ನ ಕಟ್ಕೊಂಡು ಇಂಥದ್ರ ವಿರುದ್ಧ ಹೋರಾಟ ಅಂತದೆಲ್ಲವೂ ಕೂಡ ನಡೀತಿರುತ್ತೆ. ಆಗ vikram gowda ಕೂಡ ಅದರಲ್ಲಿ ಸೇರ್ಕೊಳ್ತಾನೆ. ಆತನು ಕೂಡ ಮನೆ ಮನೆಗೆ ಹೋಗಿ ಜನಾಭಿಪ್ರಾಯ ಸಂಗ್ರಹಿಸುವಂತ ಕೆಲಸ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಿರ್ತಾನೆ. ಆತ ಕರ್ನಾಟಕ ವಿಮೋಚನಾ ರಂಗದಲ್ಲಿ ಸೇರ್ಕೊಂಡಿದ್ದಂತ ಕಾರಣಕ್ಕಾಗಿ ಒಮ್ಮೆ ಅರಣ್ಯ ಇಲಾಖೆಯವರೇನೋ ಆತನಿಗೆ ಟಾರ್ಚರ್ ಕೊಟ್ಟು ಬಿಡ್ತಾರಂತೆ. ಪೊಲೀಸರು ಕೂಡ ಆತನಿಗೆ ಚಿತ್ರಹಿಂಸೆಯನ್ನ ಕೊಡ್ತಾರಂತೆ. ಅದರ ನಡುವೆ ಆತನ ಕುಟುಂಬದವರಿಗೂ ಕೂಡ ವಿಚಾರಣೆಯ ನೆಪದಲ್ಲಿ ಪದೇ ಪದೇ ಟಾರ್ಚರ್ ಅನ್ನ ಕೊಡ್ತಿರ್ತಾರಂತೆ. ಅಂದ್ರೆ ಸ್ಥಳೀಯರು ಒಂದಷ್ಟು ಮಂದಿ ಹಿಂದೆ ಹೇಳ್ಕೊಂಡಂತಹ ಸಂಗತಿ ಅದು. ಒಂದಷ್ಟು ಮಾಧ್ಯಮಗಳಲ್ಲೂ ಕೂಡ ಈ ವರದಿ ಪ್ರಕಟ ಆಗಿದೆ. ಇದೆಲ್ಲದರಿಂದಲೂ ಕೂಡ vikram gowda ಇನ್ನಷ್ಟು ರೋಷಭರಿತನಾಗ್ತಾನೆ ಅಥವಾ ಖುದ್ದು ಹೋಗ್ತಾನೆ, ಅವರ ವಿರುದ್ಧ ಸೇಡ್ ತೀರಿಸ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ ಆತ ಯೋಚನೆಯನ್ನ ಮಾಡ್ತಾನೆ. ಜೊತೆಗೆ ಹೋರಾಟದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು ಅನ್ನೋದು ಕೂಡ ಆತನ ಪ್ಲಾನ್ ಆಗಿರುತ್ತೆ. ಒಟ್ಟಾರೆಯಾಗಿ ಆರಂಭದಲ್ಲಿ ಕಾರ್ಮಿಕ ಸಂಘಟನೆ, ಅದಾದ ಬಳಿಕ ಕರ್ನಾಟಕ ವಿಮೋಚನಾ ರಂಗ, ಇದೆಲ್ಲದರಲ್ಲೂ ಕೂಡ ತನ್ನನ್ನು ತಾನು ಗುರುತಿಸ್ಕೊಳ್ತಾನೆ. ಆಗೇನಾಗುತ್ತೆ, ಸಾಕೇತ್ ರಾಜನ್ ಎನ್ನುವಂತಹ ವ್ಯಕ್ತಿ, ಹೈಲಿ ಎಜುಕೇಟೆಡ್ ವ್ಯಕ್ತಿ, ಆತ naxalism ಸಿದ್ಧಾಂತಗಳಿಗೆ ಪ್ರಭಾವಿತನಾಗಿ ಈ ಕರ್ನಾಟಕ ಸೇರಿದಂತೆ ಒಟ್ಟಾರೆಯಾಗಿ ದಕ್ಷಿಣ ಭಾರತ ಭಾಗ ಅಥವಾ ಪ್ರಮುಖವಾಗಿ ಪಶ್ಚಿಮ ಘಟ್ಟ ಭಾಗದಲ್ಲಿ ನಕ್ಸಲ್ ಸಂಘಟನೆಯನ್ನ ಬಲವಾಗಿ ಕಟ್ಟುವಂತ ಕೆಲಸವನ್ನ ಸಾಕೇತ್ ರಾಜನ್ ಮಾಡ್ತಿರ್ತಾನೆ. ಆ ಸಾಕೇತ್ ರಾಜನ್ ಸಂಪರ್ಕ ಈ ವಿಕ್ರಮ್ ಗೌಡನಿಗೆ ಸಿಗುತ್ತೆ ಈ ಕರ್ನಾಟಕ ವಿಮೋಚನಾ ರಂಗದ ಮೂಲಕ. ಯಾವಾಗ ಸಾಕೇತ್ ರಾಜನ ಸಂಪರ್ಕ ಸಿಗುತ್ತೋ ಸಾಕೇತ್ ರಾಜನಿಂದ ವಿಪರೀತ ಪ್ರಭಾವಕ್ಕೊಳಗಾಗಿ ಬಿಡ್ತಾನೆ vikram gowda. ಊರಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ನಾನೇನಾದ್ರೂ ಕ್ರಾಂತಿ ಮಾಡಬೇಕು, ಹೋರಾಟ ಮಾಡಬೇಕು ಅಂತ vikram gowda ಸೀದಾ ಕಾಡನ್ನ ಸೇರ್ಕೊಳ್ತಾನೆ, ಬಂದೂಕನ್ನ ಹಿಡಿದು ಬಿಡ್ತಾನೆ. ಅಲ್ಲಿ ಬಂದೂಕಿಗೆ ಸಂಬಂಧಪಟ್ಟ ಎಲ್ಲ ರೀತಿಯಾದಂಥ ಟ್ರೈನಿಂಗ್ ಅನ್ನ ತೆಗೆದುಕೊಳ್ತಾನೆ vikram gowda. ಅದಾದ ಬಳಿಕ ಆತ ಪೂರ್ಣ ಪ್ರಮಾಣದಲ್ಲಿ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತಾನೆ. 2005ರಲ್ಲಿ ಅವರ ಪರಮೋಚ್ಚ ನಾಯಕ ಸಾಕೇತ್ ರಾಜನ್ ಎನ್ಕೌಂಟರ್ ಆಗತ್ತೆ. ಆಗ ನಾಯಕತ್ವ ವಹಿಸಿಕೊಂಡಿದ್ದು BG Krishnamurthy, ಮಲೆನಾಡಿನ ಮತ್ತೋರ್ವ naxalite BG Krishnamurthy. BG Krishnamurthy ಅದಾದ ಬಳಿಕ ಸರೆಂಡರ್ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ, ಪೊಲೀಸರಿಂದ ಅರೆಸ್ಟ್ ಆಗಿಬಿಡ್ತಾನೆ. ಅದಾದ ಬಳಿಕ ಕಂಪ್ಲೀಟ್ ನಾಯಕತ್ವವನ್ನು ವಹಿಸಿಕೊಂಡಿದ್ದು vikram gowda. ಅಂದ್ರೆ ನಕ್ಸಲ್ ಸಂಘಟನೆಯಲ್ಲಿ ಸಣ್ಣ ಹಂತದಲ್ಲಿದ್ದಂಥ vikram gowda ಅದಾದ ಬಳಿಕ ನಾಯಕನ ಹಂತದವರೆಗೂ ಕೂಡ ಹೋಗ್ತಾನೆ. ಇದರ ನಡುವೆ vikram gowda ವಿರುದ್ಧ ಬರೋಬ್ಬರಿ 61 ಪ್ರಕರಣ ದಾಖಲಾಗುತ್ತೆ. ಕೊಲೆ, ಕೊಲೆ ಯತ್ನ, ದರೋಡೆ, ಬೆದರಿಕೆ, ಹೀಗೆ ಒಟ್ಟಾರೆಯಾಗಿ 61 ಪ್ರಕರಣ ದಾಖಲಾಗುತ್ತೆ. ಅದಾದ ಬಳಿಕ ನಿರಂತರವಾಗಿ ವಿಕ್ರಮ್ ಗೌಡನಿಗಾಗಿ ಪೊಲೀಸರು ಹುಡುಕಾಡ್ತಿರ್ತಾರೆ. 3 ಬಾರಿ ಆತ ತಪ್ಪಿಸಿಕೊಂಡಿರ್ತಾನೆ. ಇದರ ನಡುವೆ ಸಾಕಷ್ಟು ನಕ್ಸಲರು ಶರಣಾದ್ರೂ ಕೂಡ vikram gowda ಮಾತ್ರ ಶರಣಾಗೋದಿಕ್ಕೆ ರೆಡಿ ಇರೋದಿಲ್ಲ. ಆತ ಯಾವಾಗಲೂ ಹೇಳ್ತಾ ಇದ್ದಂತೆ ಯಾವುದೇ ಕಾರಣಕ್ಕೂ ನಾನು ಮಾತ್ರ ಪೊಲೀಸರಿಗೆ ಶರಣಾಗೋದಿಲ್ಲ ಅಂತ. ಇದರ ನಡುವೆ ಕಾಡಿನಲ್ಲಿಯೇ ಪ್ರೀತಿಸಿ ಸಾವಿತ್ರಿ ಎನ್ನುವಂತ ಹೆಣ್ಣು ಮಗಳನ್ನ ಆತ ಮದುವೆ ಆಗಿದ್ದ. ಈ ಕಳಸ ಭಾಗದ ಸಾವಿತ್ರಿ ಎನ್ನುವಂತ ಹೆಣ್ಣು ಮಗಳನ್ನ. ಅದಾದ ಬಳಿಕ ಸಾವಿತ್ರಿ ಕೂಡ ಪೊಲೀಸರಿಗೆ ಸರೆಂಡರ್ ಆಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಹೀಗಾಗಿ ಆತ ಒಂಟಿ ಆಗುವಂತ ಪರಿಸ್ಥಿತಿ ಎದುರಾಗಿರುತ್ತೆ. ಒಟ್ಟಾರೆಯಾಗಿ ವಿಕ್ರಮ್ ಗೌಡನಿಗೆ ಊರಿನವರ ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕ ಇರಲಿಲ್ಲ. ಆದ್ರೆ ಒಂದು ಮಾಹಿತಿಯ ಪ್ರಕಾರ ಈ ಬಾರಿ ಬಂದಿದ್ದು ಆತ ಶರಣಾಗುವಂತಹ ಉದ್ದೇಶದಿಂದಲೇ, ಆದ್ರೆ ಪೊಲೀಸರು ಆತನಿಗೆ ಶರಣಾಗೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಎನ್ನುವಂಥ ವಾದವೂ ಕೂಡ ಇದೆ. ಒಟ್ಟಾರೆಯಾಗಿ ಹೋರಾಟದ ಮೂಲಕ ಏನೋ ಮಾಡಬೇಕು ಅಂದ್ಕೊಂಡಂತ vikram gowda ಅದಾದ ಬಳಿಕ ನಕ್ಸಲ್ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡು ಶಸ್ತ್ರ ಹಿಡಿಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಬಂಧುಗಳೇ, ಹೋರಾಟ ಯಾವತ್ತೂ ಕೂಡ ತಪ್ಪಿಲ್ಲ. ಯಾರೂ ಹೋರಾಟವನ್ನ ಮಾಡದೇ ಇದ್ರೆ, ಯಾರೂ ಕೂಡ ವಾಯ್ಸನ್ನ ರೈಸ್ ಮಾಡದೇ ಇದ್ರೆ ಈ ಸಮಾಜಕ್ಕೆ ಮುಲಾಮ್ ಹಚ್ಚೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅಥವಾ ಈ ಸಮಾಜದಲ್ಲಿ ಭ್ರಷ್ಟರು ತುಂಬ ತುಳುಕ್ತಿದ್ದಾರಲ್ಲ, ಇವರಿಗೆ ಪಾಠ ಕಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಶಸ್ತ್ರವನ್ನ ಹಿಡಿಯುವುದು ಯಾವುದೇ ಕಾರಣಕ್ಕೂ ಸರಿಯಲ್ಲ, ಅಥವಾ ಶಸ್ತ್ರದ ಹಾದಿಯಲ್ಲಿ ಹೋಗುವುದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇದು ವಿಕ್ರಮ್ ಗೌಡನಿಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ಹಾಗಾದ್ರೆ naxalism ಶುರುವಾಗಿದ್ದು ಹೇಗೆ, ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಶುರುವಾಗಿದ್ದು ಮೂಲತಃ ಪಶ್ಚಿಮ ಬಂಗಾಳದಲ್ಲಿ 1967ರ ಸಂದರ್ಭದಲ್ಲಿ ನಕ್ಸಲ್ ಬರಿ ಎನ್ನುವಂತ ಒಂದು ಊರಲ್ಲಿ. ಆಗ ಕೃಷಿ ಕೂಲಿ ಕಾರ್ಮಿಕರು ಭೂಮಾಲೀಕರ ವಿರುದ್ಧ ಸಿಡಿದೆದ್ದಿರ್ತಾರೆ.
ಆರಂಭದಲ್ಲಿ ಹೋರಾಟ ಶಾಂತಿ ಮಾರ್ಗದಲ್ಲಿರುತ್ತೆ. ಅದಾದ ಬಳಿಕ ಅವರು ಶಸ್ತ್ರವನ್ನ ಕೈಗೆತ್ತಿಕೊಳ್ತಾರೆ. ಅದಾದ ನಂತರ ಅವರನ್ನೇ ನಕ್ಸಲೈಟ್ಗಳು ಅಂತ ಕರೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಣ್ಣ ಊರಿನಲ್ಲಿ ಶುರುವಾದಂಥ ಈ ಚಳುವಳಿ ಅದಾದ ಬಳಿಕ ಇಡೀ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಅದು ಸ್ಪ್ರೆಡ್ ಆಗುತ್ತೆ. ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಅದಾದ ಬಳಿಕ ದಕ್ಷಿಣ ಭಾರತದ ಕೇರಳ, ತಮಿಳುನಾಡು, ಕರ್ನಾಟಕ ಈ ಕಡೆಯಲ್ಲಿ. ನಮ್ಮ ರಾಜ್ಯದಲ್ಲಿ ಆರಂಭದಲ್ಲಿ ಬೆಂಗಳೂರಿನಲ್ಲಿ ಇಂಥದ್ದೊಂದು ಪ್ರಯತ್ನ ನಡೆಯುತ್ತೆ, ಮೈಸೂರಲ್ಲಿ ನಡೆಯುತ್ತೆ, ಬೀದರ್ನಲ್ಲಿ ನಡೆಯುತ್ತೆ, ಎಲ್ಲೂ ಕೂಡ ಸಕ್ಸಸ್ ಆಗೋದಿಲ್ಲ. ಅದಾದ ಬಳಿಕ 2002ರ ನಂತರ ಮಲೆನಾಡು ಭಾಗದಲ್ಲಿ, ಪಶ್ಚಿಮ ಘಟ್ಟ ಭಾಗದಲ್ಲಿ ತುಂಬಾನೇ ಆಕ್ಟಿವ್ ಆಗುತ್ತೆ. 2002ರಿಂದ 2010ರವರೆಗೆ ತುಂಬಾ ಪೀಕಲ್ಲಿರುತ್ತೆ. ಅದಾದ ಬಳಿಕ ಕಡಿಮೆ ಆಗ್ತಾ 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 ಈಗ ಕೇವಲ 8 ಜನ ಮಾತ್ರ ಉಳ್ಕೊಂಡಿದ್ದಾರೆ. ಇವರ ಹೋರಾಟದ ಉದ್ದೇಶ ಏನಪ್ಪಾ ಅಂದ್ರೆ, ಈ ಆದಿವಾಸಿಗಳು, ದಲಿತರು ಅಥವಾ ಈ ರೀತಿಯಾಗಿ ಅನ್ಯಾಯಕ್ಕೊಳಗಾಗ್ತಿರ್ತಾರಲ್ಲ, ಅವ್ರ ಪರವಾಗಿ ಧ್ವನಿ ಎತ್ತಬೇಕು ಅಂತ. ಒಂದು ಹಂತಕ್ಕೆ ಸರಿ ಇತ್ತು, ಆದರೆ ವಿಪರೀತ ಶಸ್ತ್ರಾಸ್ತ್ರ ಬಳಕೆ, ಅದಾದ ಬಳಿಕ ಬೇರೆ ಬೇರೆ ರೂಪವನ್ನು ಪಡೆದುಕೊಂಡು ಆ ಚಳುವಳಿ ಅಥವಾ ಆ ಸಂಘಟನೆಯು ಕೂಡ ಹಾದಿ ತಪ್ಪೋದಿಕ್ಕೆ ಶುರುವಾಯಿತು. ಈಗ ಮಲ್ನಾಡು ಭಾಗದಲ್ಲಿ ಕಸ್ತೂರಂಗನ್ ವರದಿಗೆ ಸಂಬಂಧಪಟ್ಟಾಗ ಚರ್ಚೆ ಆಗ್ತಿದೆ, ಅರಣ್ಯ ಭೂಮಿ ಒತ್ತುವರಿಗೆ ಸಂಬಂಧಪಟ್ಟಾಗ ಚರ್ಚೆ ಆಗ್ತಿದೆ, ಹಕ್ಕುಪತ್ರದ ವಿಚಾರಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಆಗ್ತಿದೆ. ಆ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡೋದಕ್ಕೆ ಮತ್ತೆ ಮುಂದಾಗಿದ್ರು ಎನ್ನುವಂಥ ಮಾತುಗಳು ಕೂಡ ಇದೆ. ಒಟ್ಟಾರೆಯಾಗಿ naxalism ಸಿದ್ಧಾಂತವನ್ನು ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಮಾತನ್ನು ಹೇಳಲೇಬೇಕು, ಇವರೆಲ್ಲರೂ ಶಸ್ತ್ರವನ್ನ ಹಿಡಿಯೋದಿಕ್ಕೆ ಯಾರು ಕಾರಣ ಅಥವಾ ಕ್ರಾಂತಿಯನ್ನ ಮಾಡೋದಿಕ್ಕೆ ಯಾರು ಕಾರಣ ಅಂದ್ರೆ ಮತ್ತೊಮ್ಮೆ ನಮ್ಮ ರಾಜಕಾರಣಿಗಳು, ಈ ವ್ಯವಸ್ಥೆ, ಈ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇರುವಂತ ಈ ಸಮಾಜ. ಹೀಗಾಗಿ ಅವರೆಲ್ಲ ಹೀಗಾಗೋದಿಕ್ಕೆ ಮತ್ತು ಪ್ರಾಣ ಬಿಡೋದಿಕ್ಕೆ ಯಾರು ಕಾರಣ ಅಂದ್ರೆ ಇಡೀ ಈ ಸಮಾಜ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.